9ನೇ ತರಗತಿ ಕನ್ನಡ ಗದ್ಯಭಾಗ 7, ನಾನು ಕಂಡಂತೆ BGL ಸ್ವಾಮಿ ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ. Doctor S L. Bhyrappa. Doctor S L. Bhyrappa ಭಾರತದ ಪ್ರಸಿದ್ಧ ಸಾಹಿತಿ, ಕಾದಂಬರಿಕಾರರು. ಇವರು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ಸಂತೆ ಶಿವಾರದಲ್ಲಿ 20 ಆಗಸ್ಟ್ 1931ರಲ್ಲಿ ಜನಿಸಿದರು. ಇವರ ಧರ್ಮಶ್ರೀ, ಗೃಹಭಂಗ, ವಂಶವೃಕ್ಷ, ಅನ್ವೇಷಣ, ದಾಟು, ಪರ್ವ, ಮಾಂದ್ರ, ಆವರಣ ಮೊದಲಾದ ಕೃತಿಗಳು ಭಾರತದ ಹಲವು ಭಾಷೆಗಳಲ್ಲಿ ಅನುವಾದಗೊಂಡಿವೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಸರಸ್ವತಿ ಸನ್ಮಾನ್, ನಾಡೋಜ ಪ್ರಶಸ್ತಿ ಸೇರಿದಂತೆ ಅನೇಕ ಗೌರವಗಳು ಡಾಕ್ಟರ್ ಭೈರಪ್ಪ ಅವರಿಗೆ ಸಂದಿವೆ. ಮುಖ್ಯ ಪ್ರಶ್ನೆ 1, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಸ್ವಾಮಿಯವರಿಗೂ ಲೇಖಕರಿಗೂ ಪರಿಚಯವಾಗಿದ್ದು ಎಲ್ಲಿ? ಉತ್ತರ, ಸ್ವಾಮಿಯವರಿಗೂ ಲೇಖಕರಿಗೂ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಪರಿಚಯವಾಯಿತು. ಪ್ರಶ್ನೆ 2, ಸ್ವಾಮಿಯವರು ನುಡಿಸುತ್ತಿದ್ದ ಸಂಗೀತ ವಾದ್ಯ ಯಾವುದು? ಉತ್ತರ, ಸ್ವಾಮಿಯವರು ನುಡಿಸುತ್ತಿದ್ದ ಸಂಗೀತ ವಾದ್ಯ ಪಿಟೀಲು. ಪ್ರಶ್ನೆ 3, ಸ್ವಾಮಿಯವರು ವಿಜ್ಞಾನದ ಯಾವ ವಿಭಾಗದಲ್ಲಿ ಪರಿಣಿತರಾಗಿದ್ದರು? ಉತ್ತರ, ಸ್ವಾಮಿಯವರು ವಿಜ್ಞಾನದ ಸಸ್ಯಶಾಸ್ತ್ರ ವಿಭಾಗದಲ್ಲಿ ಪರಿಣಿತರಾಗಿದ್ದರು. ಪ್ರಶ್ನೆ 4, ಲೇಖಕರಿಗೂ BGL ಸ್ವಾಮಿ ಅವರಿಗೂ ಸಮಾನ ಪ್ರೀತಿಯಿದ್ದ ಚಿತ್ರಕಲಾ ಪ್ರದರ್ಶನ ಶಾಲೆ ಯಾವುದು? ಉತ್ತರ, ಲೇಖಕರಿಗೂ BGL ಸ್ವಾಮಿಯವರಿಗೂ ಸಮಾನ ಪ್ರೀತಿಯಿದ್ದ ಚಿತ್ರಕಲಾ ಪ್ರದರ್ಶನ ಶಾಲೆ ಪ್ಯಾರಿಸ್ನ ಲೂರಾ ಚಿತ್ರಕಲಾ ಪ್ರದರ್ಶನ ಶಾಲೆ. ಮುಖ್ಯ ಪ್ರಶ್ನೆ 2, ಕೊಟ್ಟಿರುವ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ಲೇಖಕರು ಮತ್ತು ಸ್ವಾಮಿಯವರು ಯಾವ ವಿಷಯದ ಕುರಿತು ಚರ್ಚೆ ಮಾಡುತ್ತಿದ್ದರು? ಉತ್ತರ, ಲೇಖಕರು ಮತ್ತು ಸ್ವಾಮಿಯವರು ಸೇರಿದಾಗ ಹಳೆಗನ್ನಡ, ದಕ್ಷಿಣದ ದೇವಾಲಯಗಳು, ಸಾಹಿತ್ಯ, ಫ್ರೆಂಚ್ ವಾಸ್ತುಸ್ಥಿತಿವಾದ, ಸಂಗೀತ ಹೀಗೆ ಯಾವುದಾದರೂ ವಿಷಯಗಳ ಬಗ್ಗೆ ಚರ್ಚಿಸುತ್ತಿದ್ದರು. ಸಸ್ಯಶಾಸ್ತ್ರವಂತೂ ಅವರ ಕಾಶಕ್ಷೇತ್ರ, ವೇದ, ಉಪನಿಷತ್ತು, ಸಂಸ್ಕೃತ ಕಾವ್ಯಗಳು ಒಮ್ಮೊಮ್ಮೆ ಚರ್ಚೆ ಮಾಡುತ್ತಿದ್ದರು. ಪ್ರಶ್ನೆ 2, ಸ್ವಾಮಿಯವರ ಸಂಶೋಧನೆಯ ಆಸಕ್ತಿ ಹೇಗಿತ್ತು? ಉತ್ತರ, ಕಲೆಯ ರಸ, ಆನಂದ ಮತ್ತು ಕೌತುಕಗಳು ಅವರ ಸಂಶೋಧನೆಯ ಇನ್ನೊಂದು ಮುಖವಾಗಿರುತ್ತಿತ್ತು. ಆದ್ದರಿಂದ ಅವರು ಸಂಶೋಧನೆಗೆ ಎಂದು ವಿದಾಯ ಹೇಳಿರಲಿಲ್ಲ. ಇದೊಂದೇ ಅವರ ಸಂಶೋಧನೆಯ ಕ್ಷೇತ್ರವಾಗಿರಲಿಲ್ಲ. ಇತಿಹಾಸ, ಸಾಹಿತ್ಯ, ಇತರ ಲಲಿತ ಕಲೆಗಳಲ್ಲೂ ಅವರ ಸಂಶೋಧನಾ ಬುದ್ಧಿ ಕೆಲಸ ಮಾಡುತ್ತಿತ್ತು. ಪ್ರಶ್ನೆ 3, ಸ್ವಾಮಿಯವರ ಸಾವು ಲೇಖಕರನ್ನು ಏಕೆ ಕಾಡಿತು? ಉತ್ತರ, ಸ್ವಾಮಿಯವರು ಇದ್ದಕ್ಕಿದ್ದಂತೆ ಇಷ್ಟು ಬೇಗ ಸಾಯುತ್ತಾರೆಂಬ ಕಲ್ಪನೆ ಸಾಧ್ಯವಿರಲಿಲ್ಲ. ಸಾಧಾರಣವಾಗಿ ಸಾವು ಲೇಖಕರನ್ನು ದುಃಖದಲ್ಲಿ ಮುಳುಗಿಸುವುದಿಲ್ಲ. ಆದರೆ ಸ್ವಾಮಿ ಸತ್ತಾಗ ಲೇಖಕರು ಹಲವು ದಿನಗಳು ದುಃಖದಲ್ಲಿ ಮಂಕಾಗಿದ್ದುದು ಮಾತ್ರವಲ್ಲ, ಜೀವನದ ಮೂಲಭೂತ ಪ್ರಶ್ನೆ ಭಾವನೆಗಳು ಅವರಲ್ಲಿ ತುಂಬಿಕೊಂಡವು.
ಮುಖ್ಯ ಪ್ರಶ್ನೆ 3, ಕೊಟ್ಟಿರುವ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ಸ್ವಾಮಿಯವರ ಸಂಗೀತ ಆಸಕ್ತಿಯನ್ನು ವಿವರಿಸಿ. ಉತ್ತರ: ಸ್ವಾಮಿಯವರು ಪಿಟೀಲು ನುಡಿಸುತ್ತಿದ್ದರು. ಸಂಗೀತದ ಬಗ್ಗೆ ಸ್ವಾಮಿ ಮತ್ತು ಲೇಖಕರು ಬಹಳ ವರ್ಷಗಳಿಂದ ಒಂದೇ ರೀತಿ ಆಲೋಚಿಸುತ್ತಿದ್ದರು. ಲೇಖಕರು ತಮ್ಮ ವಿಚಾರಗಳನ್ನು ಸ್ವಾಮಿಯವರಿಗೆ ಹೇಳಿದರು. ಸ್ವಾಮಿ ಉತ್ಸುಕರಾದರು. ಹಾಗಾದರೆ ನೀವು ಒಂದು ಲೇಖನ ಬರಿಬೇಕು, ಸಂಗೀತಗಾರರೆಲ್ಲ ಓದುವ ಹಾಗೆ ಪ್ರಕಟಿಸೋಣ. ನಾನು ತಮಿಳಿಗೆ ಅನುವಾದಿಸಿ ಅಲ್ಲಿ ಸಂಗೀತಗಾರರು ರಸಿಕರು ಓದುವ ಹಾಗೆ ಮಾಡ್ತೀನಿ ಎಂದರು. ಆಗ ಲೇಖಕರು ಹೇಳಿದರು, ನನಗೆ ಸಂಗೀತದ ರೂಪುರೇಷೆ ಗೊತ್ತಷ್ಟೇ, ನಿಮಗಾದರೆ ಕರ್ನಾಟಕದ ಸಂಗೀತದ ತಾಂತ್ರಿಕ ತಿಳುವಳಿಕೆಯೂ ಇದೆ. ಈಗ ಪಿಟೀಲು ಕೂಡ ಕಲಿತಿದ್ದೀರಿ, ಆದ್ದರಿಂದ ನೀವು ಬರೀರಿ, ಅದನ್ನು ಓದಿ ನನ್ನ ವಿಚಾರಗಳನ್ನು ಅಲ್ಲಲ್ಲಿ ಸೇರಿಸಿ ಸೂಕ್ತ ಅನಿಸಿದ ಕಡೆ ಮಾರ್ಪಾಡುಗಳನ್ನು ನಾನೇ ಸೂಚಿಸುತ್ತೇನೆ ಎಂದರು. ಈ ವಿಷಯ ಮುಂದೆ ಅವರಿಬ್ಬರಲ್ಲಿ 3-4 ಸಲ ಚರ್ಚೆಗೆ ಬಂತು. ಆ ನಂತರ ಒಂದು ಒಪ್ಪಂದವಾಯಿತು. ಲೇಖನವನ್ನು ಲೇಖಕರು ಮೊದಲು ಬರೆಯುವುದು, ಸ್ವಾಮಿಯವರು ಪರಿಷ್ಕರಿಸುವುದು, ಆ ನಂತರ ಅವರಿಬ್ಬರ ಹೆಸರಿನಲ್ಲಿ ಪ್ರಕಟಿಸುವುದು. ಇದೇ ಸಂದರ್ಭದಲ್ಲಿ ಅವರು ಹೇಳಿದರು, ನೋಡಿ, ನಾನೀಗ ಪಿಟೀಲು ಕಲಿಸ್ತಿದ್ದೀನಲ್ಲ, ಹೇಳಿಕೊಡುವಂತ ಒಬ್ಬ ಮೇಷ್ಟ್ರಿಗಾಗಿ ಎಷ್ಟು ಹುಡುಕುತ್ತಿದ್ದೀನಿ ಗೊತ್ತೇ? ಬರೋರೆಲ್ಲ ನಿಮ್ಮ ಅಷ್ಟು ಕೃತಿ ಕಲಿಸ್ತೀನಿ, ಇಷ್ಟು ಜಾವಳಿ ಕಲಿಸ್ತೀನಿ ಅಂತಾರೆಯೇ ಹೊರತು ಪಿಟೀಲು ಕಲಿಸೋರು ಯಾರೂ ಇಲ್ಲ. ಅದೇ ಜಡ್ಡುಗಟ್ಟಿದ ಪಾಠಗಳು. ನಮ್ಮ ವಿಶ್ವವಿದ್ಯಾನಿಲಯಗಳ ಪಾಠದ ಗತಿ ಸಾಗಿದೆ ಎಂದು ಹೇಳಿದರು. ಪ್ರಶ್ನೆ 2, ಸ್ವಾಮಿಯವರ ಸಂಶೋಧಕ ಬುದ್ಧಿ ಹೇಗಿತ್ತು? ಉತ್ತರ: ವಿಶ್ವವಿದ್ಯಾನಿಲಯದ ಸಸ್ಯಶಾಸ್ತ್ರ ವಿಭಾಗದಲ್ಲಿ ಒಂದು ವಿದ್ಯುತ್ ಸೂಕ್ಷ್ಮದರ್ಶಕ ಯಂತ್ರ ಇದೆ. ಆ ಯಂತ್ರದ ಮೂಲಕ ನಮ್ಮ ದೇಶದಲ್ಲಿ ಎಷ್ಟು ಜನ ನೋಡುವ ಅಭ್ಯಾಸ ಬೆಳೆಸಿಕೊಂಡಿದ್ದಾರೋ ನೋಡಿದರೂ ಸ್ವಾಮಿಗೆ ಕಾಣುತ್ತಿದ್ದುದು ಅವರಿಗೆ ಕಾಣುತ್ತಿರಲಿಲ್ಲ. ಇತರರು 100 ಬಾರಿ ಇಣುಕಿ ತಿಣುಕಿದರೂ ತಪ್ಪಿಸಿಕೊಳ್ಳುತ್ತಿದ್ದ ಉತ್ತರವು ಸ್ವಾಮಿ ಕಣ್ಣಿಗೆ ಮೊದಲ ಬಾರಿಗೆ ಕಾಣಿಸುತ್ತಿತ್ತೆಂದು ಅವರೊಡನೆ ಕೆಲಸ ಮಾಡುತ್ತಿದ್ದ ಸಹೋದ್ಯೋಗಿಗಳು ಹೇಳುತ್ತಿದ್ದರು. ಏಕೆಂದರೆ ತಾನು ಏನನ್ನು ಹುಡುಕಬೇಕೆಂಬ ಅರೆಕಲ್ಪನೆ ಸ್ವಾಮಿಗೆ ಮೊದಲೇ ಇರುತ್ತಿತ್ತು. ಅಲ್ಲದೆ ಪ್ರಕೃತಿಯಲ್ಲಿ ಸಸ್ಯದ ಕಾಂಡ, ನರ ರಚನೆಗಳಲ್ಲಿರುವ ವಿನ್ಯಾಸಗಳನ್ನು ತಕ್ಷಣ ಗ್ರಹಿಸುವ ಕಲ್ಪನಾಶಕ್ತಿ ಅವರಿಗಿತ್ತು. ಅದನ್ನವರು ಬೆಳೆಸಿಕೊಂಡಿದ್ದರು. ಒಂದು ಸಣ್ಣ ಕಾಂಡವನ್ನು ಕತ್ತರಿಸಿ ವಿದ್ಯುತ್ ಸೂಕ್ಷ್ಮದರ್ಶಕದಲ್ಲಿ ನೋಡಿದರೆ ಎಂತಹ ಅದ್ಭುತ ರಚನಾ ವೈಖರಿ! ಒಂದೊಂದು ಜಾತಿಯ ಸಸ್ಯದ ಒಂದೊಂದು ಕಾಂಡಕ್ಕೂ ತನ್ನದೇ ಆದ ರಚನಾ ವೈಖರಿ ಇರುತ್ತದೆ. ಅವನ್ನೆಲ್ಲ ಫೋಟೋ ತೆಗೆದು ಮುದ್ರಿಸಿಕೊಂಡರೆ ನಮ್ಮ ಸೀರೆಯ ಬಣ್ಣಗಳನ್ನು ಮುದ್ರಿಸುವವರಿಗೆ ಎಂತಹ ಸಿರಿಯ ಗಣಿ ಸಿಕ್ಕುತ್ತೆ ಅಂತೀರಿ ಎಂದು ಸ್ವಾಮಿಯವರು ಒಂದು ದಿನ ಲೇಖಕರಿಗೆ ಹೇಳಿದ್ದರು. ಅವರ ಮನೋಧರ್ಮವೇ ಅಂಥದ್ದು. ಮುಖ್ಯ ಪ್ರಶ್ನೆ 4, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ.
ವಾಕ್ಯ 1, ಒಳಗೆ ಬಂದಿದ್ದರೆ ನೀವು ನುಡಿಸುತ್ತಿರಲಿಲ್ಲ. ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ ಎಸ್.ಎಲ್. ಭೈರಪ್ಪನವರು ಬರೆದಿರುವ ನಾನು ಕಂಡಂತೆ ಡಾಕ್ಟರ್ BGL ಸ್ವಾಮಿ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಒಂದು ದಿನ ಸ್ವಾಮಿಯವರು ಕೋಣೆಯ ಬಾಗಿಲಿಗೆ ಹೊರಗಿನ ಬೆಳಕು ಒಳಗೆ ಬರದಂತೆ ಗಾಳಿ ಬಾಗಿಲಿನ ಗಾಜಿಗೆ ಕಪ್ಪು ಕಾಗದ ಅಂಟಿಸಿದ್ದರು. ಕಿಟಕಿ ಬಾಗಿಲುಗಳನ್ನೆಲ್ಲ ಬಿಗಿಯಾಗಿ ಮುಚ್ಚಿದರು. ಆಲಿಸಿದರೆ ಒಳಗಿನಿಂದ ಪಿಟೀಲುನಾದ ಅಭ್ಯಾಸ ಮಾಡುತ್ತಿದ್ದರು. ಲೇಖಕರು ಅಲ್ಲಿಯೇ ಅರ್ಧ ಗಂಟೆಗೂ ಹೆಚ್ಚು ಹೊತ್ತು ನಿಂತು ನಂತರ ಮೇಟಿ ಕಾಫಿ ತಂದು ಬಾಗಿಲು ತಟ್ಟಿದಾಗ ಅವರು ತೆಗೆದರು. ಲೇಖಕರನ್ನು ನೋಡಿ, ಎಷ್ಟು ಹೊತ್ತಿನಿಂದ ನಿಂತಿದ್ದೀರಿ, ಬಾಗಿಲು ಯಾಕೆ ತಟ್ಟಲಿಲ್ಲ ಎಂದು ಕೇಳುವ ಸಂದರ್ಭದಲ್ಲಿ ಲೇಖಕರು ಸ್ವಾಮಿಯವರಿಗೆ ಈ ಮೇಲಿನ ಮಾತನ್ನು ಹೇಳುತ್ತಾರೆ. ಸ್ವಾರಸ್ಯ: ಲೇಖಕರು ಸ್ವಾಮಿಯವರ ಪಿಟೀಲು ವಾದನದ ಸವಿಯನ್ನು ಸವಿಯುತ್ತಿರುವ ಕಾಳಜಿ ಸ್ವಾರಸ್ಯವಾಗಿ ವ್ಯಕ್ತವಾಗಿದೆ. ವಾಕ್ಯ 2, ಎಂತಹ ಅದ್ಭುತ ರಚನಾ ವೈಖರಿ ಕಾಣುತ್ತೆ ಗೊತ್ತೇ? ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ ಎಸ್.ಎಲ್. ಭೈರಪ್ಪನವರು ಬರೆದಿರುವ ನಾನು ಕಂಡಂತೆ ಡಾಕ್ಟರ್ BGL ಸ್ವಾಮಿ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಸ್ವಾಮಿಯವರು ಲೇಖಕರಿಗೆ ಪ್ರಕೃತಿಯಲ್ಲಿನ ಸಸ್ಯದ ಕಾಂಡ, ನರ ರಚನೆಗಳಲ್ಲಿರುವ ವಿನ್ಯಾಸಗಳನ್ನು ವಿವರಿಸುತ್ತಾ ಒಂದು ಸಣ್ಣ ಕಾಂಡವನ್ನು ಕತ್ತರಿಸಿ ವಿದ್ಯುತ್ ಸೂಕ್ಷ್ಮದರ್ಶಕದಲ್ಲಿ ನೋಡಿದರೆ ಎಂತಹ ಅದ್ಭುತ ರಚನಾ ವೈಖರಿ ಕಾಣುತ್ತೆ ಗೊತ್ತೇ ಎಂದು ಸ್ವಾಮಿಯವರು ನನಗೆ ಹೇಳಿದ್ದರು ಎಂದು ಲೇಖಕರು ಹೇಳಿದ್ದಾರೆ. ಸ್ವಾರಸ್ಯ: ಇಲ್ಲಿ ಲೇಖಕರು ಡಾಕ್ಟರ್ BGL ಸ್ವಾಮಿಯವರ ಪ್ರಕೃತಿಯ ಮೇಲಿನ ಸಂಶೋಧನಾ ಆಸಕ್ತಿಯನ್ನು ಸ್ವಾರಸ್ಯಪೂರ್ಣವಾಗಿ ವರ್ಣಿಸಿದ್ದಾರೆ. ವಾಕ್ಯ 3, ಒಂದು ಭಾಷಣಕ್ಕೆ ಬರುವಂತೆ ಒಪ್ಪಿಸಿ. ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ ಎಸ್.ಎಲ್. ಭೈರಪ್ಪನವರು ಬರೆದಿರುವ ನಾನು ಕಂಡಂತೆ ಡಾಕ್ಟರ್ BGL ಸ್ವಾಮಿ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಸಸ್ಯಶಾಸ್ತ್ರ ವಿಭಾಗದಲ್ಲಿ ಪರಿಣಿತರಾಗಿದ್ದ ಸ್ವಾಮಿಯವರು ಇತಿಹಾಸ, ಸಾಹಿತ್ಯ, ಇತರ ಲಲಿತಾ ಕಲೆಗಳಲ್ಲೂ ಸಂಶೋಧನೆ ಮಾಡುತ್ತಿದ್ದರು. ಇದನ್ನ ಅರಿತ ಲೇಖಕರ ಕಾಲೇಜಿನವರು, ಸ್ವಾಮಿಯವರು ನಿಮ್ಮ ಸ್ನೇಹಿತರಲ್ಲ, ನಮ್ಮ ಕಾಲೇಜಿಗೆ ಒಂದು ಭಾಷಣಕ್ಕೆ ಬರುವಂತೆ ಒಪ್ಪಿಸಿ ಎಂದು ನನ್ನ ಕಾಲೇಜಿನವರು ನನಗೆ ಗಂಟು ಬಿದ್ದಿದ್ದರು ಎಂದು ತಿಳಿಸುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳಿದ್ದಾರೆ. ಮೇಧಾಶಕ್ತಿಯುಳ್ಳ ಸ್ವಾಮಿಯವರು ಲೇಖಕರ ಸ್ನೇಹಿತರಾಗಿದ್ದು, ಸ್ವಾಮಿಯವರ ಭಾಷಣಕ್ಕೆ ಲೇಖಕರ ಕಾಲೇಜಿನವರು ಕಾತುರದಿಂದ ಕಾಯುತ್ತಿದ್ದುದು ಇಲ್ಲಿ ಸ್ವಾರಸ್ಯವಾಗಿದೆ. ಮುಖ್ಯ ಪ್ರಶ್ನೆ 5, ಬಿಟ್ಟ ಸ್ಥಳ ತುಂಬಿ. 1, ರೇಖೆ ವರ್ಣಗಳಲ್ಲಿ ಎಂತೆಂಥ ಡ್ಯಾಶ್ಗಳನ್ನು ಸಾಧಿಸಬಹುದು? ಉತ್ತರ, ರಚನಾ ಬಂಧ. ರೇಖೆ ವರ್ಣಗಳಲ್ಲಿ ಎಂತೆಂಥ ರಚನಾ ಬಂಧಗಳನ್ನು ಸಾಧಿಸಬಹುದು? 2, ಹೊರಗಿನ ಬೆಳಕು ಬರದಂತೆ ಡ್ಯಾಶ್ ಗಾಜಿಗೆ ಕಪ್ಪು ಕಾಗದ ಅಂಟಿಸಿದ್ದರು. ಉತ್ತರ, ಗಾಳಿ ಬಾಗಿಲಿನ. ಹೊರಗಿನ ಬೆಳಕು ಬರದಂತೆ ಗಾಳಿ ಬಾಗಿಲಿನ ಗಾಜಿಗೆ ಕಪ್ಪು ಕಾಗದ ಅಂಟಿಸಿದ್ದರು. ವಿರುದ್ಧಾರ್ಥಕ ಪದ ಬರೆಯಿರಿ. ಕಲ್ಪನೆ, ನೈಜತೆ. ಪ್ರಸಿದ್ಧ, ಅಪ್ರಸಿದ್ಧ. ದೀರ್ಘಾಯು, ಅಲ್ಪಾಯು.
ಬಿಟ್ಟ ಸ್ಥಳ ತುಂಬಿ. 1. ರೇಖಾ ವರ್ಣಗಳಲ್ಲಿ ಎಂತೆಂಥ ಡ್ಯಾಶ್ ಸಾಧಿಸಬಹುದು? ಉತ್ತರ, ರಚನಾ ಬಂಧಗಳನ್ನು. 2. ಹೊರಗಿನ ಬೆಳಕು ಬರದಂತೆ ಡ್ಯಾಶ್ ಗಾಜಿಗೆ ಕಪ್ಪು ಕಾಗದ ಅಂಟಿಸಿದ್ದರು. ಉತ್ತರ, ಗಾಳಿ ಬಾಗಿಲಿನ. ಕೊಟ್ಟಿರುವ ಪದಗಳ ತತ್ಸಮ ತದ್ಭವ ಬರೆಯಿರಿ. ತತ್ಸಮ ತದ್ಭವ: ವರ್ಷ ವರುಷ, ರಾಯ ರಾಜ, ಭಕ್ತ ಭಕುತ, ದೆಸೆ ದೀಶ, ಸೊದೆ ಸುದೆ, ಶ್ರೀ ಸಿರಿ, ವೀರ ಬೀರ, ಭಿನ್ನಹ ವಿಜ್ಞಾಪನೆ, ಚಂದ್ರ ಚಂದಿರ. ಕೊಟ್ಟಿರುವ ಪದಗಳನ್ನು ಸ್ವಂತ ವಾಕ್ಯಗಳಲ್ಲಿ ಬಳಸಿರಿ. ಮೇಧಾಶಕ್ತಿ. BGL ಸ್ವಾಮಿಯವರು ಅದ್ಭುತ ಮೇಧಾಶಕ್ತಿ ಉಳ್ಳವರಾಗಿದ್ದರು. 4. ಪರಿಣಿತಿ. ನಮ್ಮ ತಂದೆಯವರು ರೇಷ್ಮೆ ಹುಳು ಸಾಗಾಣಿಕೆಯಲ್ಲಿ ಪರಿಣಿತಿ ಪಡೆದಿದ್ದಾರೆ. ಮುಖ್ಯ ಪ್ರಶ್ನೆ 5. ಕೊಟ್ಟಿರುವ ಗಾದೆ ಮಾತುಗಳನ್ನು ವಿಸ್ತರಿಸಿ ಬರೆಯಿರಿ. ಗಾದೆ ಮಾತು: ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು? ಗಾದೆ ವಿಸ್ತರಣೆ. ಗಾದೆಗಳು ವೇದಗಳಿಗೆ ಸಮವಾಗಿವೆ. ಗಾದೆಗಳು ಹಿರಿಯರು ನುಡಿದ ಅನುಭವದ ಮಾತುಗಳಾಗಿವೆ. ಈ ಗಾದೆ ಈಗಾಗಲೇ ನಡೆದು ಹೋದ ಅಥವಾ ಮುಗಿದು ಹೋದ ಒಂದು ವಿಷಯದ ಬಗ್ಗೆ ಚಿಂತಿಸುವುದರಿಂದ ಹಿಂದಿನದನ್ನು ಬದಲಾಯಿಸಲು ಸಾಧ್ಯವಿಲ್ಲ ಎಂಬುದನ್ನು ಒತ್ತಿ ಹೇಳುತ್ತದೆ. ನಮ್ಮ ಜೀವನದಲ್ಲಿ ಅನೇಕ ಬಾರಿ ನಾವು ಮಾಡಿದ ತಪ್ಪುಗಳ ಬಗ್ಗೆ, ಕೈತಪ್ಪಿ ಹೋದ ಅವಕಾಶಗಳ ಬಗ್ಗೆ ಯೋಚಿಸುತ್ತಾ ಇರುತ್ತೇವೆ. ಅದು ನಮ್ಮ ಮಾನಸಿಕ ನೆಮ್ಮದಿಯನ್ನು ಹಾಳು ಮಾಡುತ್ತದೆ. ಅಷ್ಟೇ ಅಲ್ಲದೆ ಪ್ರಸ್ತುತ ಮತ್ತು ಭವಿಷ್ಯದ ಬಗ್ಗೆ ಗಮನ ಹರಿಸಲು ನಮಗೆ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಮಿಂಚಿ ಹೋದ ಕಾರ್ಯದ ಬಗ್ಗೆ ಚಿಂತಿಸುವ ಬದಲು ಅದರಿಂದ ಪಾಠ ಕಲಿತು ಹಳೆಯ ತಪ್ಪುಗಳನ್ನು ಪುನರಾವರ್ತಿಸದಂತೆ ಎಚ್ಚರ ವಹಿಸಬೇಕು. ಸಮಯ ಮತ್ತು ಸಾಮರ್ಥ್ಯವನ್ನು ವ್ಯರ್ಥ ಮಾಡದೆ ಭವಿಷ್ಯವನ್ನು ಉಜ್ವಲಗೊಳಿಸಲು ಬಳಸಿಕೊಳ್ಳಬೇಕು ಎಂಬುದನ್ನು ಈ ಗಾದೆ ಮಾತು ಸೂಚಿಸುತ್ತದೆ. ಗಾದೆ ಮಾತು: ಇರುಳು ಕಂಡ ಬಾವಿಗೆ ಹಗಲು ಬಿದ್ದಂತೆ. ಗಾದೆ ಮಾತು: ಇರುಳು ಕಂಡ ಬಾವಿಗೆ ಹಗಲು ಬಿದ್ದಂತೆ. ಗಾದೆ ವಿಸ್ತರಣೆ. ಗಾದೆಗಳು ವೇದಗಳಿಗೆ ಸಮವಾಗಿವೆ. ಗಾದೆಗಳು ಹಿರಿಯರು ನುಡಿದ ಅನುಭವದ ಮಾತುಗಳಾಗಿವೆ. ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡುವವರನ್ನು ಕುರಿತು ಈ ಗಾದೆ ವಿವರಣೆಯನ್ನು ನೀಡುತ್ತದೆ. ನಾವು ಅಡ್ಡಾಡುವ ವಹಿವಾಟಿನ ಜಾಗದಲ್ಲಿ ಒಂದು ಬಾವಿ ಇದೆ ಎಂಬುದನ್ನು ರಾತ್ರಿಯ ಹೊತ್ತಿನಲ್ಲಿ ಕಂಡಿರುತ್ತೇವೆ. ಹಗಲು ಹೊತ್ತಿನಲ್ಲಿ ಬೆಳಕಿನಲ್ಲಿ ಆ ಬಾವಿಯಲ್ಲಿ ಹೋಗಿ ಹೋಗಿ ಬಿದ್ರೆ ತಪ್ಪು ನಮ್ಮದೇ ಹೊರತು ಬಾವಿಯದ್ದು ಅಲ್ಲ, ಇರುಳು ಹಗಲಿನದ್ದು ಅಲ್ಲ. ಹಾಗೆಯೇ ಈಗಿನ ಯುವಜನರಿಗೆ ಮದ್ಯಪಾನ, ಧೂಮಪಾನ ಮಾಡುವುದು ಆರೋಗ್ಯಕ್ಕೆ ಹಾನಿಕರ ಎಂಬ ಸತ್ಯ ತಿಳಿದಿದ್ದರೂ ಅದೇ ತಪ್ಪನ್ನು ಎಷ್ಟೋ ಜನರು ಮಾಡುತ್ತಾರೆ. ಕಂಡು ಕಂಡು ತಪ್ಪು ಮಾಡಿದರೆ ಅದು ನಮ್ಮ ಮೂರ್ಖತನವೇ ಹೊರತು ಬೇರೇನೂ ಅಲ್ಲ. ಈ ಗಾದೆಯಲ್ಲಿ ಬಾವಿಗೆ ಬೀಳುವುದು ಎಂದರೆ ಅಂತಃಪತನವಾಗುವುದು ಎಂದರ್ಥ.